Hi hello ನಮಸ್ಕಾರ, ನಾನು ನಿಮ್ಮ K I K U signing off M C Kiran ಮಾತಾಡ್ತಾ ಇರೋದು. ಇವತ್ತು ನಾನು ಎಲ್ಲಿ ಹೊರಟಿದ್ದೀನಿ ಅಂತಂದರೆ, ನೀವು ಯಾರೂ ನೋಡಿರೋದಂತಹ ಸಿದ್ದಾಪುರದ ಅತಿ ಎತ್ತರದ ಜಲಪಾತ. I mean ನಾನು ಅನ್ಕೊಂಡಿದ್ದೀನಿ, ನಾವು ಸಿದ್ದಾಪುರದಲ್ಲಿ ತುಂಬ ಜಲಪಾತಗಳು ನೋಡಿರ್ತೀವಿ. ಅಂದರೆ ಜೋಗ ನಾನು ಮೆನ್ಷನ್ ಮಾಡಲ್ಲ, ವಿತೌಟ್ ಜೋಗ ಮೆನ್ಷನ್ ಮಾಡೋದಾದರೆ ಈ ಪ್ಲೇಸ್ ನೀವು ಯಾರು ನೋಡಿರೋಕ್ಕೆ ಸಾಧ್ಯ ಇರೋಂಥದ್ದು. ಬನ್ನಿ, ಇವತ್ತು ನಿಮಗೆ ಆ ಪ್ಲೇಸಿಗೆ ನಾನು ಕರ್ಕೊಂಡು ಹೋಗ್ತೀನಿ. ಈ ಜಲಪಾತ ಎಲ್ಲಿದೆ ಅಂತ ಅಂದರೆ, ಇವಾಗ ನಾವು ಮಾಯನಗುಂಡಿಯಿಂದ ನಾವು ಗೇರ್ಸೊಪ್ಪ ಹೋಗ್ಬೇಕಿದ್ರೆ ಒಂದು ಹೆಜಿನಿ ಅಂತ ಒಂದು ಗ್ರಾಮ ಸಿಗುತ್ತೆ. ಆ ಹೆಜಿನಿ ಗ್ರಾಮದ ಬಸ್ ಸ್ಟ್ಯಾಂಡ್ ಹಿಂದ್ಗಡೆ ಒಂದು ಈ ಮಣ್ ರೋಡ್ ಹೋಗುತ್ತೆ, ಆಯ್ತಾ? ಅದು ಎಲ್ಲಿ ಹೋಗುತ್ತೆ ಅಂದ್ರೆ ಉಮ್ಕುಣಿ ಅನ್ನೋ ಒಂದು ಪ್ರದೇಶಕ್ಕೆ ಹೋಗುತ್ತೆ. ಆ ಉಮ್ಕುಣಿ ಹೋಗ್ಬೇಕಿದ್ರೆ ನೋಡಿ, ಇಲ್ಲಿ ಎರಡು ಎರಡು ದಾರಿಗಳಿದಾವೆ. ಈ ಕೆಳಗಡೆ ಬಂದ್ಬಿಟ್ಟು ಕಿರು ಹೆಜಿನಿ ಅಂತ, ಈ ಕಡೆ ಬಂದ್ಬಿಟ್ಟು ಹೆಜಿನಿ ಅಂತ. ಓಕೆ, ಆ್ಯಂಡ್ ನಾವು ಹೋಗ್ಬೇಕಾಗಿದ್ದು ಈ ಪ್ಲೇಸಲ್ಲಿ. ಇದು ತುಂಬಾ ಡೌನ್ ಆಗಿರುತ್ತೆ. ನೀವು ಕಾರೆಲ್ಲ ಏನಾದ್ರು ತಗೊಬಂದ್ರೆ ದಯವಿಟ್ಟು ಕೆಳಗಡೆ ಇಳಿಸ್ಬೇಡಿ, ಅದು ಕೆಳಗಡೆ ಹೋದ್ರೆ ನೀವು ಮತ್ತೆ ವಾಪಸ್ ಬರೋಕ್ಕಾಗಲ್ಲ. ನಾನು ಬೈಕ್ ತಗೊಬಂದಿದ್ದೀನಿ. ಸೊ ಇವಾಗ ನಾನು ಇಲ್ಲಿ ಹೋಗ್ತಾ ಇದ್ದೀನಿ. ನಾನು ಏನು ಹೇಳ್ತೀನಿ ಅಂದರೆ, ಇಲ್ಲಿ ಟೋಟಲ್ ಮೂರು ಜಲಪಾತಗಳಿದಾವೆ. ಆ ಮೂರು ಜಲಪಾತಗಳನ್ನು ನಿಮ್ಮ ನಿಮಗೆ ತೋರಿಸ್ತೀನಿ. ಬಟ್ ಆ ಜಲಪಾತ ನೀರು ಬೀಳ್ಬೇಕಿದ್ರೆ ಆ ಸೌಂಡ್ ಎಫೆಕ್ಟಲ್ಲಿ ನಾನು ಮಾತಾಡೋದು ಸರಿಯಾಗಿ ಕೇಳಿಸಲ್ಲ. ಸೊ ನಿಮಗೆ ನಾನಲ್ಲಿ ಹೋಗಿ ನೋಡ್ತೀನಿ, ಏನಾದರೂ ಒಂದು ಒಳ್ಳೆ ಗುಡ್ ಗುಡ್ ಕಂಟೆಂಟ್ನ ಕೊಡೋಕ್ಕಾದ್ರೆ ನಿಮಗೆ ಖಂಡಿತವಾಗೂ ಕೊಡ್ತೀನಿ. ಬನ್ನಿ ಹೊರಡೋಣ.
ಓಕೆ, ಇಲ್ಲಿಂದ ನಾನು ಇವಾಗ ಹೊರಡ್ತಾ ಇದ್ದೀನಿ. ಈ ಫಾಲ್ಸ್ ನೇಮ್ ಬಂದ್ಬಿಟ್ಟು ಕಿರಿಯಜನಿ ಫಾಲ್ಸ್ ಅಂತ ಹೇಳಿ. ದಯವಿಟ್ಟು ಅಂದರೆ ನನ್ನಂಥ ಹೆಂಗಿರೋ ಹುಡುಗರು ಮಾತ್ರ ಬನ್ನಿ. ನಿಮ್ಮ ಫ್ಯಾಮಿಲಿ ಜೊತೆ ಕರ್ಕೊಬಂದರೆ ಅಥವಾ ಯಾರನ್ನೋ ಹುಡುಗಿಯರ್ನ ಕರ್ಕೊಬಂದರೆ ಅಥವಾ ಚಿಕ್ಕ ಮಕ್ಳನ್ನ ಕರ್ಕೊಬಂದರೆ ಇಲ್ಲಿ ಖಂಡಿತವಾಗೂ ಬರೋಕ್ಕಾಗಲ್ಲ. ಯಾಕಂದರೆ ನಾನೇನೆ ಎಷ್ಟು ಕೇರ್ಫುಲ್ ಆಗಿ ಹೋಗಿದ್ದೆ ಅಂದರೆ ಅಷ್ಟು ಕೇರ್ಫುಲ್ ಆಗಿದ್ದೆ. ಆದರೂ ನಾನು ಒಂದು ಕಡೆ ಬಿದ್ದಾಯಿತು. ಬಿದ್ದು ಹೊರಗಡೆ ಬಂದು ಅವಾಗ ಏನೋ ಅನ್ಸಿಲ್ಲ, ಇವಾಗ ಬಂದಾಗ ಶುರುವಾಗಿದೆ. ಇಲ್ಲಿ ಇಲ್ಲಿ ನೋಯ್ತಾ ಇದೆ, ಹೋಗ್ಬಿಟ್ಟು ಅದಕ್ಕೇನೋ ಒಂದು ಪೇನ್ ಕಿಲ್ಲರ್ ಹಾಕಬೇಕು. ಓಕೆ, ಇವಾಗ ಇಲ್ಲಿ ಟೋಟಲ್ಲು ತುಂಬ ಫಾಲ್ಸ್ಗಳಿದ್ದಾವೆ, ಚಿಕ್ಕ ಫಾಲ್ಸಿಂದ ಹಿಡಿದು ದೊಡ್ಡ ಫಾಲ್ಸ್ವರೆಗೂ ಇದ್ದಾವೆ. ಆ್ಯಂಡ್ ಇಲ್ಲೇ ಒಂದು ಫಾಲ್ಸ್ ಇದೆ, ಸ ಎರಡನೇ ಫಾಲ್ಸ್ ಅದು. ಅದನ್ನು ತೋರಿಸ್ತೀನಿ, ಬಟ್ ಅದನ್ನು ಪೂರ್ತಿ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಈಗ ಆಲ್ಮೋಸ್ಟ್ ನಾನು ಫುಲ್ ಎಡಿ ಎಲ್ಲ ತೋರಿಸ್ಬಿಟ್ಟಿದ್ದೀನಿ. ಜಸ್ಟ್ ಅದನ್ನು ಬೀಳೋದಷ್ಟೇ ತೋರಿಸ್ತೀನಿ. ಆ್ಯಂಡ್ ಇಲ್ಲಿ ಮತ್ತೊಂದು ಪ್ಲೇಸ್ ಏನಪ್ಪ ಅಂತ ಅಂದರೆ, ಇಲ್ಲಿ ಕಾಳಿಂಗ ಸರ್ಪೆಂಟ್ ಹೆಬ್ಬಾವುಗಳಿರುತ್ತೆ. ಬರೋಕ್ಕಿಂತ ಮುಂಚೆ ಒಂದು ಚಿಕ್ಕದಾಗಿ ಏನಾದರೂ ಒಂದು ನೈಫರ್ ಅಥವಾ ಏನಾದ್ರು ಹಿಡ್ಕೊಂಬನ್ನಿ, ಅಂದರೆ ಸ್ವಲ್ಪ ಹೆಲ್ಪ್ಫುಲ್ ಆಗುತ್ತೆ. ಓಕೆ, ನಿಮಗೆ ಆ ವಿಡಿಯೋ ತೋರಿಸ್ತೀನಿ. ಇಲ್ಲ ಒಂದು ಫಾಲ್ಸ್ ಇದೆ, ಆ ಫಾಲ್ಸ್ನ ಒಂದು ತೋರಿಸ್ಬಿಟ್ಟು ಈ ವಿಡಿಯೋನ ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ. ಹೋಗೋಕ್ಕಿಂತ ಕೊನೆ ಒಂದು ಮಾತು. ಓಕೆ, ಇವತ್ತು ಏನು ಕೊನೆ ಒಂದು ಮಾತು ಏನು ಬರ್ತಾ ಇಲ್ಲ. ಓಕೆ, ನಾನು ಹೊರಡ್ತಾ ಇದ್ದೀನಿ. ಅಲ್ಲಿವರೆಗೂ take care, bye bye, love you.